ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ. ಮಿತ್ರರೇ, ಭಾರತದ ಪ್ರತಿಯೊಂದು ರಾಜ್ಯಕ್ಕೂ ತನ್ನದೇ ಆದ ವಿಶೇಷ ಸಾಂಸ್ಕೃತಿಕ ಹಬ್ಬಗಳಿವೆ. ಉತ್ತರ ಭಾರತದಲ್ಲಿ ದೀಪಾವಳಿ, ಪಶ್ಚಿಮ ಭಾರತದಲ್ಲಿ ಗಣೇಶ ಚತುರ್ಥಿ, ಕರ್ನಾಟಕದಲ್ಲಿ ದಸರಾ ಪ್ರಸಿದ್ಧವಾಗಿರುವಂತೆ ದಕ್ಷಿಣ ಭಾರತದ ಕೇರಳ ರಾಜ್ಯದ ಅತ್ಯಂತ ಪ್ರಮುಖ ಹಬ್ಬವೆಂದರೆ ಓಣಂ. ಇದು ಕೇವಲ ಒಂದು ಹಬ್ಬವಲ್ಲ, ಅದು ಕೇರಳದ ಐತಿಹಾಸಿಕ, ಧಾರ್ಮಿಕ, ಸಾಂಸ್ಕೃತಿಕ ಏಕತೆಯ ಸಂಕೇತ. ಓಣಂ ಎಂದರೆ ಬರೀ ಒಂದು ಹಬ್ಬವಲ್ಲ, ಅದು ಒಂದು ಭಾವನೆ. ಇದು ಕೇರಳಿಗರ ಪ್ರೀತಿಯ ನಾಡ ಹಬ್ಬ. ಈ ಹಬ್ಬದ ಹಿಂದೆ ಒಂದು ಸುಂದರವಾದ ಪುರಾಣ ಕಥೆ ಇದೆ. ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೆ ಕೇರಳವನ್ನು ಮಹಾಬಲಿ ಎಂಬ ಅಸುರ ರಾಜನು ಆಳುತ್ತಿದ್ದನು. ಅವನು ಬಹಳ ದಾನಶೂರ, ಕರುಣಾಮಯಿ ಮತ್ತು ಪ್ರಜಾಪ್ರಿಯನಾಗಿದ್ದನು. ಅವನ ಆಡಳಿತದಲ್ಲಿ ಪ್ರಜೆಗಳು ತುಂಬಾ ಸಂತೋಷ ಮತ್ತು ಸಮೃದ್ಧಿಯಿಂದ ಬಾಳುತ್ತಿದ್ದರು. ಆದರೆ ಮಹಾಬಲಿಯ ಕೀರ್ತಿಯನ್ನು ಕಂಡು ದೇವತೆಗಳಿಗೆ ಅಸೂಯೆಯಾಯಿತು. ಅವರು ಮಹಾವಿಷ್ಣುವಿನ ಬಳಿ ಹೋಗಿ ಸಹಾಯಕ್ಕಾಗಿ ಬೇಡಿಕೊಂಡರು. ಆಗ ವಿಷ್ಣುವು ವಾಮನ ಅಂದರೆ ಕುಬ್ಜ ಬ್ರಾಹ್ಮಣ ಅವತಾರ ತಾಳಿ ಮಹಾಬಲಿಯ ಬಳಿ ಬಂದನು. ವಾಮನನು ಮಹಾಬಲಿಯ ಬಳಿ, ನನಗೆ ಕೇವಲ ಮೂರು ಹೆಜ್ಜೆ ಜಾಗವನ್ನು ದಾನವಾಗಿ ಕೊಡು ಎಂದು ಕೇಳಿದನು. ಮಹಾಬಲಿಯು ಒಪ್ಪಿಕೊಂಡಾಗ ವಾಮನನು ತನ್ನ ಗಾತ್ರವನ್ನು ಬೆಳೆಸಿಕೊಂಡು ಒಂದು ಹೆಜ್ಜೆಯಲ್ಲಿ ಭೂಮಿಯನ್ನು ಮತ್ತು ಎರಡನೆಯ ಹೆಜ್ಜೆಯಲ್ಲಿ ಆಕಾಶವನ್ನು ಆಕ್ರಮಿಸಿಕೊಂಡನು. ನಂತರ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಲಿ ಎಂದು ಕೇಳಿದನು. ಆಗ ದಾನಶೂರನಾದ ಮಹಾಬಲಿಯು ತಲೆಬಾಗಿ, ನನ್ನ ಪ್ರೀತಿಯ ಪ್ರಜೆಗಳು ಸುರಕ್ಷಿತವಾಗಿರುವಂತೆ ನೀನು ನನ್ನ ತಲೆಯ ಮೇಲೆ ಮೂರನೆಯ ಹೆಜ್ಜೆಯನ್ನು ಇಡು ಎಂದು ಹೇಳಿದನು. ಪ್ರಜಾಪ್ರಿಯನಾದ ಮಹಾಬಲಿಯ ಈ ಪ್ರೀತಿಯನ್ನು ಕಂಡು ಮೆಚ್ಚಿದ ವಿಷ್ಣುವು ವರ್ಷಕ್ಕೊಮ್ಮೆ ಭೂಲೋಕಕ್ಕೆ ಬಂದು ತನ್ನ ಪ್ರಜೆಗಳನ್ನು ನೋಡಲು ಅವಕಾಶ ನೀಡುತ್ತಾರೆ. ಆ ದಿನವೇ ನಾವು ಓಣಂ ಹಬ್ಬವಾಗಿ ಆಚರಿಸುತ್ತೇವೆ. ಹತ್ತು ದಿನಗಳ ಕಾಲ ನಡೆಯುವ ಈ ಹಬ್ಬದಲ್ಲಿ ಪ್ರತಿದಿನವೂ ವಿಶೇಷ ಮಹತ್ವವನ್ನು ಹೊಂದಿದೆ. ಪೂಕ್ಕಳಂ ಮಹಾಬಲಿ ಚಕ್ರವರ್ತಿಯನ್ನು ಸ್ವಾಗತಿಸಲು ಮನೆಗಳ ಮುಂದೆ ಹೂಗಳಿಂದ ಸುಂದರವಾದ ರಂಗೋಲಿಗಳನ್ನು ಹಾಕುತ್ತಾರೆ.
ಓಣಂ ಸದ್ಯಂ ಬಾಳೆ ಎಲೆ ಮೇಲೆ ಬಡಿಸುವ ಈ ವಿಶೇಷ ಭೋಜನದಲ್ಲಿ ಸುಮಾರು ಇಪ್ಪತ್ತಾರಕ್ಕೂ ಹೆಚ್ಚು ವಿವಿಧ ರೀತಿಯ ಖಾದ್ಯಗಳಿರುತ್ತವೆ. ಇದರ ರುಚಿ ಅನಿರ್ವಚನೀಯ. ಪುಲಿಕಳಿ ಹುಲಿ ವೇಷಧಾರಿಗಳು ಮಾಡುವ ಈ ನೃತ್ಯ ಹಬ್ಬದ ಸಂಭ್ರಮವನ್ನು ಇಮ್ಮಡಿಗೊಳಿಸುತ್ತದೆ. ವಲ್ಲಂಕಳಿ ಕೇರಳದ ಜಲಗಳಲ್ಲಿ ನಡೆಯುವ ಪ್ರಸಿದ್ಧ ದೋಣಿ ಸ್ಪರ್ಧೆ. ಇದು ಓಣಂನ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಓಣಂ ಹಬ್ಬ ಕೇವಲ ಒಂದು ಪುರಾಣದ ಕಥೆಯಲ್ಲ, ಇದು ಸಮುದಾಯದ ಐಕ್ಯತೆ, ಪರಸ್ಪರ ಪ್ರೀತಿ ಮತ್ತು ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತದೆ. ಈ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಹೊಸ ಭರವಸೆ, ಸಂತೋಷ ಮತ್ತು ಸಮೃದ್ಧಿಯನ್ನು ತರಲಿ ಎಂದು ಹಾರೈಸೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಓಣಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.